ಇದು ರೂಮು ಫ್ಯಾನ್ ವಿಲೇಜ್ ಅಂತ ಮಾಡಿದ್ದಾರೆ. ಈ ಥರ ಡಬಲ್ ಟ್ವಿನ್ ಬೆಡ್ ತೊಗೊಂಡಿದ್ದೆ, ಸಿಂಗಲ್ ಆಕ್ಯುಪೆನ್ಸಿ, ಎ ಸಿ ಇರುತ್ತೆ, ಫ್ಯಾನು, ಲೈಟ್ಸು, ಆಮೇಲೆ ಒಂದು ವಾರ್ಡ್ರೋಬು ಒಂದು ವಾರ್ಡ್ರೋಬ್ ಇರುತ್ತೆ, ಇನ್ನೊಂದು ಸ್ಮಾಲ್ ಟೇಬಲು ಟೀಗೆ. ಇದಾದಮೇಲೆ ಇಲ್ಲಿ ಬಂದರೆ ಫ್ರಿಡ್ಜು, ನೀರಿನ ಬಾಟ್ಲು, ಕೆಟಲ್ಲು. ಸೊ ಇಲ್ಲಿ ಬಂದರೆ ಸೋಪ್ ಇದೆಲ್ಲ ಇಟ್ಟಿದ್ದಾರೆ, ಮಿರರು. ಸೊ ಏನು ವರ್ಕ್ ಆಗ್ತಾಯಿಲ್ಲ ಇದು. ಸೊ ಟಾಯ್ಲೆಟು, ಇಲ್ಲಿ ಶವರ್ ಏರಿಯಾ, ಶವರ್ ಇದು ಕೊಟ್ಟಿದ್ದಾರೆ. ಇದೆಲ್ಲ ಟೆಂಪರರಿ ರೂಮ್ಸು. ಸೊ ಈ ರೂಮಿಂದ ಆಚೆ ಬಂದರೆ ಈ ಥರ ರೂಮ್ಸ್ ಲೈನಾಗಿ ಮಾಡಿರ್ತಾರೆ ನೋಡಿ, ಲೈನಾಗಿ ರೂಮ್ಸು. ಈ ರೂಮ್ಸಿಂದ ಹೆಂಗೆ ಬಂದರೆ ನಾವು ಅದು ಎದುರುಗಡೆ ಕಾಣ್ತಾ ಇದೆ ನೋಡಿ, ಅದು ಲುಸಾಯಿಲ್ ಸ್ಪೋರ್ಟ್ಸ್ ಅರೆನಾ ಅಂತ. ಲುಸಾಯಿಲ್ ಸ್ಪೋರ್ಟ್ಸ್ ಸ್ಟೇಡಿಯಂ ಏನಿದೆ ಅದೇ ಥರ ಇದು ಲುಸಾಯಿಲ್ ಸ್ಪೋರ್ಟ್ಸ್ ಅರೆನಾ. ಇಲ್ಲೇ ಆಚೆ ನಮ್ಮ ರೂಮ್. ಇಲ್ಲಿ ಬಂದರೆ ಈ ಬೀನ್ ಬ್ಯಾಗೆಲ್ಲ ಹಾಕಿದಾರಲ್ಲ, ಈ ಬೀನ್ ಬ್ಯಾಗೆಲ್ಲ ಹಿಂಗೆ ನೋಡಿದ್ರೆ ಸಾಯಂಕಾಲ ಸ್ಕ್ರೀನ್ ಇರುತ್ತೆ. ಮ್ಯಾಚ್ಗಳು ಸ್ಟಾರ್ಟ್ ಆದ ತಕ್ಷಣ ಇಲ್ಲಿ ಮ್ಯಾಚ್ ಪ್ಲೇ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ಕೂತ್ಕೊಂಡು ಮ್ಯಾಚ್ ನೋಡ್ಬೋದು. ಆಮೇಲೆ ಸ್ವಲ್ಪ ಅಲ್ಲಿ ಹಂಗೆ ಝೂಮ್ ಮಾಡಿದ್ರೆ ನೋಡಿ ನಿಮ್ಗೆ ಕಾಣುತ್ತೆ, ಅಲ್ಲಿ ಇದು ಬರ್ಗರ್ ಇದ್ದಿದೆ ಫೋಟೋ, ಅಲ್ಲಿ ರೆಸ್ಟೋರೆಂಟ್ಸ್ ಇದೆ. ಅಲ್ಲಿಂದ ಎಡಕ್ಕೆ ತೊಗೊಂಡ್ರೆ ರಿಸೆಪ್ಷನ್ ಸಿಗುತ್ತೆ. ರಿಸೆಪ್ಷನ್ ಎದುರುಗಡೆ ದೊಡ್ಡ ಡೈನಿಂಗ್ ಏರಿಯಾ ಇದೆ. ಅಲ್ಲಿ ನಮಗೆ ಇದು ಏನು ಬಫೆ, ಬಟ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ನಾವು ಒಂದು ಕತಾರಿ ರಿಯಲ್ಗೆ ಇಪ್ಪತ್ತ ನಾಲ್ಕು ರೂಪಾಯಿ ಕೊಟ್ಟಿದ್ದೀವಿ. ಅಲ್ಲೆಲ್ಲ ನಿಮಗೆ ತಿಂಡಿ ತೊಗೊಂಡ್ರೆ ಬೆಳಗ್ಗೆ ಮೂವತ್ತು, ಅಲ್ಲಿ ಅಲ್ಲಿ ಸೂಪರ್ ಮಾರ್ಕೆಟ್ ಇದೆ, ಅಲ್ಲಿ ತಿಂಡಿ ತೊಗೊಂಡ್ರೆ ಮೂವತ್ತು, ಮಧ್ಯಾಹ್ನ ಊಟ ತೊಗೊಂಡ್ರೆ ಅರವತ್ತು, ರಾತ್ರಿ ಡಿನ್ನರ್ ತೊಗೊಂಡ್ರೆ ಎಂಬತ್ತು ರಿಯಾಲ್, ಈ ಥರ ಇದೆ ಬಫೆ. ಸಿಕ್ಕಾಪಟ್ಟೆ ಐಟಮ್ಸ್ ಇರುತ್ತೆ. ಆಮೇಲೆ ಇಲ್ಲಿ ಮೆಜಾರಿಟಿ ವರ್ಕ್ ಮಾಡ್ತಾ ಇರೋ ಹುಡುಗರೆಲ್ಲ ಇಂಡಿಯನ್ಸು, ಎಲ್ಲ ನಾರ್ತ್ ಇಂಡಿಯನ್ಸು. ಆಮೇಲೆ ಕೇರಳದವ್ರು ತುಂಬ ಜನ ಇದ್ದಾರೆ. ನನಗೊಬ್ಬರು ಉಡುಪಿ ಮಂಗಳೂರು ಹುಡುಗ ಸಿಕ್ಕಿದ್ದ. ನಾಲ್ಕು ಗಂಟೆಗಿರೋ ರೂಮ್ನ ಪಾಪ ಒಂಬತ್ತು ಗಂಟೆಗೆ ಮಾಡಿಕೊಟ್ಟ ನನಗೆ. ಎಷ್ಟೇ ಆಗಲಿ ನಮ್ಮ ಕನ್ನಡದವರು, ಸೊ ನಮಗೆ ಸ್ವಲ್ಪ ಆತ್ಮೀಯವಾಗೇ ಇರ್ತಾರೆ. ಸ್ವಲ್ಪ ಟಾಯ್ಲೆಟ್ ಅದು ಇದೆಲ್ಲ ಹೋಗ್ಬೇಕಪ್ಪ, ತುಂಬ ಜರ್ನಿ ಮಾಡ್ಕೊಂಡು ಬಂದಿದ್ದೀನಿ, ಬೇಗ ದಯವಿಟ್ಟು ರೂಮ್ ಇದು ಮಾಡಿಕೊಡು ಅಂದ ತಕ್ಷಣ ನಾಲ್ಕು ಗಂಟೆಗೆ ಚೆಕ್ಔಟ್ ಇರೋದು. ಇನ್ನೂ ಇವಾಗ ಟೈಮ್ ಇಲ್ಲಿ ಒಂಬತ್ತುವರೆ ಬೆಳಗ್ಗೆ. ನೋಡಿ ಒಂಬತ್ತುವರೆಗೆ ಬಿಸಿಲು ಹೆಂಗೆ ಹೊಡಿತಾ ಇದೆ ನೋಡಿ, ಸಿಕ್ಕಾಪಟ್ಟೆ ಬಿಸಿಲಿದೆ. ಅಲ್ಲಿ ಸೂಪರ್ ಮಾರ್ಕೆಟ್ ನೋಡ್ತಾ ಇದ್ದೀರಾ ಹಿಂದ್ಗಡೆ ಸೂಪರ್ ಮಾರ್ಕೆಟು. ಇಲ್ಲಿ ಈ ಕಡೆ ಇದೇ ಲೈನಲ್ಲಿ ಹೋದರೆ ಮುಂದೆ ಮೆಡಿಕಲ್ ಶಾಪ್ ಇದೆ ಒಂದು. ಆ ಕಡೆ ಬಂದರೆ ಒಂದು ಸ್ಮಾಲ್ ಕ್ಲಿನಿಕ್ ಓಪನ್ ಮಾಡಿದ್ದಾರೆ ಎಮರ್ಜೆನ್ಸಿಗೆ. ಸೊ ಎಲ್ಲ completely full facilities up to date, ತುಂಬ ಚೆನ್ನಾಗಿ ಮಾಡಿದ್ದಾರೆ ಫ್ಯಾನ್ ವಿಲೇಜಸ್. ಇದು ಆ್ಯಕ್ಚುಲಿ ಏನಾಯ್ತು ಅಂದರೆ ನಾವು ಬುಕ್ಕಿಂಗ್ ಮಾಡ್ಬೇಕಾದ್ರೆ ನಮಗೆ ಇದು ಬಂದ್ಬಿಟ್ಟು ಸುಮಾರು ಮೂರು ರಾತ್ರಿಗೆ ನಲ್ವತ್ತು ಸಾವಿರ ರೂಪಾಯಿ ಬಿತ್ತಿದ್ದು ರೂಮು. ಆ ಟೈಮ್ನಲ್ಲೆಲ್ಲ ಹೋಟ್ಲುಗಳು ಒಂದೂವರೆ ಲಕ್ಷ ಇತ್ತು ಮೂರು ರಾತ್ರಿಗೆ. ಈಗ ಹೋಟ್ಲು ರೇಟ್ಗಳೆಲ್ಲ ತುಂಬ ಡ್ರಾಪ್ ಆಗಿದೆ, ಇದೇ ಥರ ರೂಮ್ ರೇಟ್ಗೆ ಬಂದಿದೆ. ಬಟ್ ಇಲ್ಲಿ ಫ್ಯಾನ್ ವಿಲೇಜಲ್ಲಿ ಸಿಗೋ ಮಜಾನೇ ಬೇರೆ ನಿಮಗೆ. ನನಗಾಗಲೇ ಜಪಾನೊಬ್ಬ ಫ್ರೆಂಡ್ ಆಗಿದ್ದಾನೆ, ಆಮೇಲೆ ಯು ಎಸ್ನವರೊಬ್ಬರು ಫ್ರೆಂಡ್ ಆದರು, ಅದಾದಮೇಲೆ ಫ್ರಾನ್ಸ್ನವರಿಬ್ಬರು ಫ್ರೆಂಡ್ ಆಗಿದ್ದಾರೆ ಆಗಲೇ. ಸೊ ನಾವು ಇಲ್ಲಿ ಬಂದು ಬರೀ ರಿಸೆಪ್ಷನಲ್ಲಿ ಕಾಲ ಕಳೆದಿದ್ದು ಅರ್ಧ ಗಂಟೆ ಆದ್ರೂ ಅವರೆಲ್ಲ ಪರಿಚಯ ಆಗಿದ್ದಾರೆ. ಸೊ ಸಾಯಂಕಾಲ ಎಲ್ಲ ಮೀಟ್ ಮಾಡಬೇಕಿಲ್ಲ ಅಂತ ಮಾತಾಡ್ಕೊಂಡಿದ್ದೀವಿ. ಇದು ಚಾರ್ಜರ್ಗಳು ಯೂನಿವರ್ಸಲ್ ಚಾರ್ಜರ್ಗಳು ತೊಗೊಂಡಿದ್ದೋ ತೊಗೊಂಡಿದ್ದು.
ಇದು ಹಳೇದು, ಇದೊಂದು ಎತ್ಕೊಂಬಂದಿದ್ದು, ಇದು ಹೊಸದೊಂದು, ಇದನ್ನು ತೊಗೊಂಬಂದಿದ್ದು. ಎಲ್ಲ ತಂದರು ಇಲ್ಲಿ ನೋಡಿ, ಇದೊಂದೇ ವರ್ಕ್ ಆಗ್ತಾ ಇರೋದು. ಯು ಎಸ್ ಬಿ ಪೋರ್ಟ್ ತಗೊಂಡು ಡೈರೆಕ್ಟಾಗಿ ಗೋಡೆ ಚುಚ್ಚೋದು, ಫೋನು ಚಾರ್ಜ್ ಮಾಡ್ಕೊಳ್ಳೋದು. ಈ ಫೋನು ಚಾರ್ಜ್ ಆಗ್ತದೆ, ರೆಕಾರ್ಡ್ ಮಾಡ್ತಾ ಇರೋದು, ಇನ್ನೊಂದು ಫೋನ್ ಚಾರ್ಜ್ ಆಗ್ತದೆ. ನೋಡಿ ಸ್ನೇಹಿತರೆ, ಇಲ್ಲಿ ಮ್ಯಾಚು ನೋಡೋದಕ್ಕೆ ಈ ಥರ ಇದೆ ವ್ಯವಸ್ಥೆ. ಎಲ್ಲ ಸೂಪರ್ ಬೀನ್ ಬ್ಯಾಗ್ಗಳು ನೋಡಿ, ಎಲ್ಲ ಹೈ ಕ್ವಾಲಿಟಿ ಬೀನ್ ಬ್ಯಾಗ್ಗಳು. ಒಳ್ಳೆ ಸೋಫಾ ಥರ ಇದೆ. ಒಬ್ಬೊಬ್ಬರು ಸಿಂಗಲ್ ಸಿಂಗಲ್ ಕೂತ್ಕೊಂಡು ಎಲ್ಲರೂ ಇಲ್ಲಿ ಮ್ಯಾಚ್ ನೋಡ್ತಾ ಇದ್ದೀವಿ. ನೋಡಿ, ಅದು ಬಲಗಡೆ ಇರೋ ಕ್ಯಾಬಿನ್ಗಳೇ ರೂಮ್ಗಳು, ಆ ಕ್ಯಾಬಿನ್ಗಳೆಲ್ಲ ರೂಮ್ಸು. ಇದು ಇದು ಬ್ಯಾಕ್ ಸೈಡ್ ಹೋದರೆ, ಬ್ಯಾಕ್ ಸೈಡು ನೋಡಿ ಶೇಖ್ ಅಬ್ದುಲ್ಲಾ ಕೂತವ್ರೆ, ನಾನು ಹಿಂದಾನೆ. ಇದು ಹಿಂದೆ ಹೋದರೆ ಎಲ್ಲ ರೂಮ್ಸ್ ಇದೆ. ಇದು ಅಲ್ಲಿ ಆಮೇಲೆ ಇಲ್ಲೆಲ್ಲ ಅಂಗಡಿಗಳಿದೆ, ರೆಸ್ಟೋರೆಂಟ್ಸು, ಅದು ಸೂಪರ್ ಮಾರ್ಕೆಟ್ ಅದು.
How how does it come? Something like that, at least. Maybe, right?
ನೋಡಿ, ನಮಸ್ಕಾರ ಸ್ನೇಹಿತರೆ. ನೋಡಿ, ಬಿಸಿಬೇಳೆಭಾತು ತೊಗೊಂಬಂದಿದ್ದೀನಿ, ವೆಜ್ ಪಲಾವ್. ಓಪನ್ ಮಾಡಿ ಕೊಟ್ಟಿರ್ತಾರೆ, ಇದ್ರೊಳಗೆ ಇಟ್ಬಿಟ್ಟು ಕ್ಲೀನಾಗಿ ಬಾಯ್ಲ್ ಮಾಡಿಕೊಂಡು ಪ್ಯಾಕೆಟ್ನ ಬಿಸಿ ಬಿಸಿ ವಾಟ್ರಲ್ಲಿರುತ್ತೆ, ಇದ್ರ ಮೇಲೆ ಇಟ್ಬಿಟ್ಟು ಕ್ಲೀನಾಗಿ ತಂದು ಕಟ್ ಮಾಡಿಕೊಂಡು ತಿನ್ನೋದು. ಇದಕ್ಕಿನ್ನ ಏನು ಬೇಕ್ರಿ? ಇಲ್ಲಿ ಆಚೆ ಕಡೆ ಹೋದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ, ಅದಕ್ಕೆ ಈ ವ್ಯವಸ್ಥೆ. ನೋಡಿ ಸ್ನೇಹಿತರೆ, ಇದು ಬಸ್ಸು ಐದೈದು ನಿಮಿಷಕ್ಕೆ ಒಂದೊಂದು ಬಸ್ ಈ ಥರ ಬರ್ತಾನೇ ಇರುತ್ತೆ, ಫುಲ್ ಖಾಲಿ. ಇದು ಫ್ಯಾನ್ ವಿಲೇಜ್ ನಾವಿರೋದು, Qatar twenty twenty Zafaran fan village.
Maybe if you share, uh, probably uh, if you share with somebody, yeah, it's fine.
ಹ್ಞೂ ನಮಸ್ಕಾರ ಎಲ್ರಿಗೂ ಸ್ನೇಹಿತರೆ. ನೋಡಿ, ಇದು ಸೂಪರ್ ಮಾರ್ಕೆಟು ಫ್ಯಾನ್ ವಿಲೇಜ್ ಒಳಗಡೆನೇ ಇದೆ. ಜಫರಾನ್ ಫ್ಯಾನ್ ವಿಲೇಜ್ ಒಳಗಡೆ ಇದೆ ಸೂಪರ್ ಮಾರ್ಕೆಟು. ನೋಡಿ, ಎಲ್ಲ ನೀರನ್ನು ಇಂಪೋರ್ಟ್ ಮಾಡ್ಕೊತಾರೆ ಇವರೆಲ್ಲ. ಇದೆಲ್ಲ ನೀರು, ಓಕೆನಾ? ಇದು ಒಂದೂವರೆ ಲೀಟ್ರದು, ಒಂದೂವರೆ ಒಂದೂವರೆ ಲೀಟ್ರ್ ಬಾಟ್ಲ್ ಇದು. ಇದು ರಯನ್ ಇದೆಲ್ಲ. ಇದು ಇದು ಒಂದೂವರೆ ಲೀಟ್ರ್ ಬಾಟ್ಲು ಟೂ ರಿಯಲ್ಸ್, ಅಂದರೆ ನಲವತ್ತೈದು ರೂಪಾಯಿಗೆ ಒಂದೂವರೆ ಲೀಟ್ರ್ ಸಿಗುತ್ತೆ. ನಮ್ಮ ಬೆ ಇಂಡಿಯಾದಲ್ಲಿ ಇಪ್ಪತ್ತು ರೂಪಾಯಿಗೆ ಒಂದು ಲೀಟ್ರು, ಇಲ್ಲಿ ನಲ್ವತ್ತು ರೂಪಾಯಿಗೆ ಒಂದೂವರೆ ಲೀಟ್ರ್ ಸಿಗುತ್ತೆ ನಲವತ್ತೈದು ರೂಪಾಯಿಗೆ. ಎಲ್ಲ ನೀರಿನ ಬಾಟ್ಲುಗಳು ನೋಡ್ತಾ ಇದ್ದೀರಾ. ಆಮೇಲೆ ನೋಡಿ ಲೆಂಟಿಲ್ ಚಿಪ್ಸ್ಗಳು, ಆಮೇಲೆ ಇದೆಲ್ಲ ಇದು ಹ್ಯಾಂಡ್ ವಾಶು, ಆ್ಯಂಟಿ ಬ್ಯಾಕ್ಟೀರಿಯಲ್ಲು, ಇದೆಲ್ಲ ಕೂಲ್ ಡ್ರಿಂಕ್ಸ್ ಸೆಕ್ಷನ್ನು. ಆಮೇಲೆ ಇದು ಅಷ್ಟೇ, ಇದೆಲ್ಲ ಗ್ರೇಪ್ ಜ್ಯೂಸ್ಗಳು ಎಲ್ಲ ಇಂಪೋರ್ಟೆಡು. ಇವೆಲ್ಲ ಇಲ್ಲಿ ನೀರು ಸಮೇತ ಇಲ್ಲೇನೂ ಸಿಗೋದಿಲ್ಲ, ಎಲ್ಲ ಆಚೆಯಿಂದನೇ ಬರಬೇಕು. ಕುಡಿಯೋಕ್ಕೆ ನೀರು ಇಲ್ಲ ಇಲ್ಲಿ. ಆದರೆ ನನ್ನ ಮಕ್ಕಳು ದುರಹಂಕಾರ ಮಾತ್ರ ಪ್ರಪಂಚಕ್ಕೆ ಹಂಚ್ಬೋದು, ಅಷ್ಟು ದುರಹಂಕಾರ ಇವ್ರಿಗೆ. ಸ್ವಲ್ಪ ಇವ್ರುಗಳು ಸಹವಾಸ ಎಲ್ಲ ಸರಿ ಇಲ್ಲ ಇವ್ರದ್ದು, ಯಾರ್ದು ಕತಾರ್ದು. ಇಂಡಿಯನ್ಸ್ನ ಕಂಡ್ರೆ ತುಂಬ ನನ್ನ ಮಕ್ಕಳು ಉರ್ದು ಬೀಳ್ತಾರೆ ನೋಡಿ. ಇದೆಲ್ಲ ಕೋಕೋ ಕೋಲಾ ಬಾಟ್ಲುಗಳು ಈ ಥರದ್ದು ಎಲ್ಲ ಇಂಪೋರ್ಟ್ ಆಗುತ್ತೆ ಕಂಪ್ಲೀಟ್ಲಿ. ರೆಡ್ ಬುಲ್ಲು, ಇದು ವಿಟಮಿನ್ ಡ್ರಿಂಕ್ಸು. ಆಮೇಲೆ ನೋಡಿ ಫುಟ್ಬಾಲ್ಗಳು ಎಲ್ಲ, ಮೊಮೆಂಟೋಸು, ಟೀ ಶರ್ಟ್ಸು ಎಲ್ಲ ಇಟ್ಟಿದ್ದಾರೆ ಕಂಪ್ಲೀಟ್ಲಿ. ಟೀ ಶರ್ಟ್ಸು ಇದೆಲ್ಲ ಫುಟ್ಬಾಲ್ ಮೊಮೆಂಟೋಸು ವರ್ಲ್ಡ್ ಕಪ್ದು. ಇದು ಇವ್ರದ್ದು ಈ ಸಲ ಮಾಸ್ಕಾಟು, ಫುಟ್ಬಾಲ್ ಮಾಸ್ಕಾಟ್ ಈ ವರ್ಲ್ಡ್ ಕಪ್ಗೆ. ಜಿಂಗ್ ಅಂತ ಇದೆ, ಅಜಿಂಗ್ ಅಂತ ಇದ್ರ ಹೆಸರು, ಅನ್ಜಿಂಗ್ ಅಂತ. ನೋಡಿ ಎಲ್ಲ ಫುಟ್ಬಾಲ್ ಟೀ ಶರ್ಟ್ಸು ನೋಡಿ, ಎಲ್ಲ ಸೈಜ್ಗೂ ಇದೆ ಮಕ್ಕಳಿಗೆ, ಎಲ್ಲ ಸೈಜು ಇದೆ. ಎಲ್ಲ ಇದು ಇದು ಬ್ಯಾಗ್ಸ್ಗಳು, ಕಿಟ್ ಬ್ಯಾಗ್ಸು, ಎಲ್ಲ ಸಾಕ್ಸ್ಗಳು, ಬುಕ್ಸು. ಇದು ಕತಾರ್ ವರ್ಲ್ಡ್ ಕಪ್ಪು ನೋಡಿ, ವರ್ಲ್ಡ್ ಕಪ್ ಸೂಪರಾಗಿದೆ. ಏ ನನ್ನ ವರ್ಲ್ಡ್ ಕಪ್ ಜೊತೆ ವರ್ಲ್ಡ್ ಕಪ್ ಜೊತೆ ನಾನು ಸೆಲ್ಫಿ ಸಕ್ಕತ್ತಾಗಿ ಮಾಡಿದ್ದಾರೆ, ಸೂಪರಾಗಿದೆ ವರ್ಲ್ಡ್ ಕಪ್.
ಇದು ಏಯ್ಟ್ ಹಂಡ್ರೆಡ್ ರಿಯಲ್ಸ್ ಆಗುತ್ತೆ. ಏಯ್ಟ್ ಹಂಡ್ರೆಡ್ ರಿಯಲ್ಸು ಹೆಚ್ಚು ಕಮ್ಮಿ ಹಂಡ್ರೆಡ್ ರಿಯಲ್ಸ್ ಅಂದರೆ ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಮುನ್ನೂರು, ಹದಿನಾರು ಸಾವಿರ, ಹದಿನೆಂಟು ಸಾವಿರ ಆಗುತ್ತೆ. ನೋಡಿ ಫುಟ್ಬಾಲ್ಗಳೆಲ್ಲ ನಲವತ್ತೊಂಬತ್ತು ಐವತ್ತು ರಿಯಲ್ ಫುಟ್ಬಾಲು. ನನಗೆ ನೀರಿನ ಅವಶ್ಯಕತೆ ತುಂಬ ಇತ್ತು. ಸೊ ನಾಲ್ಕು ಬಾಟ್ಲು ತೊಗೊಂಡ್ಬಿಡ್ತೀನಿ, ಆರು ಬಾಟ್ಲು ತೊಗೊಂಡಿದ್ದೀನಿ ನೀರು. ಇದೇನೋ ಕತಾರ್ ಚಿಪ್ಸ್ ಅಂತ ಇದೊಂದು ತೊಗೊಂಡಿದ್ದೀನಿ. ನೋಡಿ ಎಲ್ಲ ರಾಯಲ್ ಕುಕ್ಕೀಸ್ ಎಲ್ಲ ಕಂಪ್ಲೀಟ್ಲಿ. ಇದು ಕಿಂಡರ್ ಕಾರ್ಡ್ಸ್ ಮಕ್ಳಿಗೆ ಆಡೋದಕ್ಕೆಲ್ಲ, ವ್ಯಾಫಲ್ಸು ತಿನ್ನೋದಕ್ಕೆ, ಯೋಗರ್ಟ್ಸ್ ಇದೆ. ಎಲ್ಲ ಸಖತ್ತಾಗಿರೋ ಐಟಮ್ಗಳು ತರಿಸ್ಕೊಳ್ಳೋದಿಲ್ಲ ಇವರು. ಯಾವುದು ಸಣ್ಣ ಪುಟ್ಟ ಐಟಮ್ಸ್ ಯಾವುದು ತರಿಸೋದೇ ಇಲ್ಲ ಇಲ್ಲಿ. ಎಲ್ಲ high quality, the best in the world. ಇದು ಒಂದು ಸಣ್ಣ ಸೂಪರ್ ಮಾರ್ಕೆಟು. ಇದು ಜಸ್ಟ್ ಈ ವರ್ಲ್ಡ್ ಕಪ್ಗೋಸ್ಕರ ಹಾಕಿರೋದು. ಫ್ಯಾನ್ ವಿಲೇಜ್ ಒಳಗಡೆ ಈ ವರ್ಲ್ಡ್ ಕಪ್ ಮುಗಿದ್ಮೇಲೆ ಇದನ್ನು ಕ್ಲೋಸ್ ಮಾಡಿಬಿಡ್ತಾರೆ, ಇದು ಎತ್ತಂಗಡಿ ಮಾಡ್ತಾರೆ. ಈ ಇದು ಮಾರ್ಕೆಟೇ ಇರೋದಿಲ್ಲ ಇಲ್ಲಿ. ನೋಡಿ ಫಾರ್ ಚಾಕ್ಲೇಟ್ಸು ಇದು ನೋಡಿ, ಇಲ್ಲಿ ನೋಡಿ ಕ್ಯಾಡ್ಬರೀಸ್ದು ಚಾಕ್ಲೇಟ್ಸ್, ಇದೆಲ್ಲ ಚಾಕ್ಲೇಟ್ ಸೆಕ್ಷನ್ ಹೆಂಗಿದೆ ನೋಡಿ. ಅಂದರೆ ಇದು ಒಂಥರ ಮೇಕ್ ಶಿಫ್ಟ್ ಇದು ಮಾಡಿರೋದು, just for the sake of fans who are coming to this Zafaran village. Actually ನಮ್ದು ಈ Zafaran fan village it is out of the city ಇದೆ. ನಲ್ವತ್ತೊಂಬತ್ತು ಕಿಲೋಮೀಟರ್ ಆಗುತ್ತೆ ಏರ್ಪೋರ್ಟಿಂದ ಇದು. ಆಮೇಲೆ ನಿಯರೆಸ್ಟ್ ಮೆಟ್ರೋ ಸ್ಟೇಷನ್ಗೆ ಹದಿನಾಲ್ಕು ಕಿಲೋಮೀಟರ್ ಆಗುತ್ತೆ. ಅಲ್ಲಿಂದ ನಮಗೆಲ್ಲ ಬಸ್ಗಳ ವ್ಯವಸ್ಥೆ ಇದೆ, ಎಲ್ಲ ಫ್ರೀ. ಬಟ್ ಇದೆಲ್ಲ ಕೊಡ್ಬೇಕು ಕಾಸು, ಇದೆಲ್ಲ ಫ್ರೀ ಇಲ್ಲ. ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಫುಲ್ ಫ್ರೀ. ಎಲ್ಲ ಟಾಪ್ ಕ್ವಾಲಿಟಿ ಐಟಮ್ಸು ನಮ್ಮ ಮಕ್ಕಳು ತಿನ್ನೋದೆಲ್ಲ ಇವರು. ಏನಕ್ಕೆ ನಮ್ಮ ಮಕ್ಕಳೊಂದು ಬೈತಾ ಇದ್ದೀನಿ ಅಂತಂದರೆ ಅವ್ರಿಗೆ ನೋಡಿ, ಅವನು ಜಾಕಿರ್ ನಾಯಕ್ನ ಕರ್ಸಿದ್ದಾರೆ ಇಲ್ಲಿಗೆ ಬೇಕು ಅಂತ ನಮ್ಗೆ ಉರ್ಸೋದಕ್ಕೆ. ನೋಡಿ ಅದು ಎತ್ಕೊಂಡು ಹೋಗೋದು, ಬಿಸಿನೀರು ಹಾಕೊಂಡು ತಿಂತಾ ಇರೋದು ನೂಡಲ್ಸು. ಬಿಸಿನೀರು ಹಾಕೊಂಡು ಇಲ್ಲೇ ಮೇಕ್ ಶಿಫ್ಟ್ ಕಂಪ್ಲೀಟ್ಲಿ. ನೋಡಿ ಎಲ್ಲ ಚೈನೀಸ್ ಐಟಮ್ಸ್ ಬೇಕಾ ನಿಮಗೆ, ಯುರೋಪಿಯನ್ ಐಟಮ್ಸ್ ಬೇಕಾ, ಡೆಲ್ಮಾಂಟೆ, ನೀವು ಯಾವ ಐಟಮ್ ನೇಮ್ ಮಾಡಿದ್ರೆ ಅದರಲ್ಲಿ ಟಾಪ್ ಕ್ವಾಲಿಟಿ ಇದೆ. ಒಂದಷ್ಟು ಸಾಸ್ಗಳು ಅಲ್ಲಿಂದನೇ ಬಂದಿದೆ, ಸೌತ್ ಅಮೆರಿಕನ್ ಫೇಮಸ್ ಸಾಸ್ಗಳು ಆ ಥರ. ನಿಜವಾಗ್ಲೂ ಈ ಥರ ಟಾಪ್ ಕ್ವಾಲಿಟಿ ಐಟಮ್ಸ್ನ ನಾನು ಇಂಡಿಯಾದಲ್ಲಿ ನೋಡಿಲ್ಲ. ಮಶ್ರೂಮ್ಸ್ ನೋಡಿ, ಡೆಲ್ಮಾಂಟೆ ಮಶ್ರೂಮ್ಸು, ಪೀಸು, ಆಮೇಲೆ ಎಲ್ಲ ಇದೆಲ್ಲ ಕಾಳುಗಳು ಎಲ್ಲ ಕಂಪ್ಲೀಟ್ಲಿ. ನೋಡಿ ಎಲ್ಲ ಆಲಿವ್ ಫ್ರೂಟ್ಸ್. ನೋಡಿ ನಮ್ಮ ಪ್ರಿಯಾ ಪಿಕಲ್ಸು, ಪಿಕಲ್ಸಿಗೆ ಬಂದಾಗ ಪ್ರಿಯಾ ಪಿಕಲ್ಸು ನಮ್ಮ ಇಂಡಿಯಾದು. ಇಲ್ಲಿ ನೋಡಿ ಇಲ್ಲಿ ಪ್ರಿಯಾ ಪಿಕಲ್ಸ್, ಇಲ್ಲಿ ನೋಡಿ ಇಲ್ಲಿ ಇಲ್ಲಿ ಎಲ್ಲ ಪ್ರಿಯಾ ಪಿಕಲ್ಸು. ಅಂದರೆ ಯಾವುದ್ರಲ್ಲಿ ಯಾರು ಫೇಮಸ್ ಇರ್ತಾರೆ ಆ ಅವ್ರದ್ದು ಐಟಮ್ ತೊಗೊಂಬರ್ತಾರೆ. ನೋಡಿ India Gate basmati rice, Indians ತುಂಬ ಜನ ಇದ್ದಾರೆ ಇಲ್ಲಿ. ಇಲ್ಲೇ ಫ್ಯಾನ್ ವಿಲೇಜಲ್ಲಿ ಸಿಕ್ಕಾಪಟ್ಟೆ ಜನ ಕೆಲಸ ಮಾಡ್ತಾ ಇದ್ದಾರೆ. ನೋಡಿ ಪ್ರಾನ್ಸು, ಶ್ರಿಂಪ್ಸು ಎಲ್ಲ ಹೆಂಗಿದೆ ಸೈಜ್ಗಳು, ಎಲ್ಲ ಬಲ್ತೋಗ್ಬಿಟ್ಟಿದೆ. ಇಲ್ಲಿ ನೋಡಿ ಎಲ್ಲ ಕಬಾಬ್ಸ್, ಎಲ್ಲ ಮೀಟ್ ಸೆಕ್ಷನ್ ಇದೆಲ್ಲ. ನೋಡಿ ಮ್ಯಾಗ್ನಮ್ಮು ಐಸ್ ಕ್ರೀಮ್ಸು, ಈ ಥರ ಐಸ್ ಕ್ರೀಮ್ಸ್ ನಾವು ಬೆಂಗಳೂರಲ್ಲಿ ನೋಡೋದೇ ಇಲ್ಲ. ಈ ಥರ ಬಲ್ಕ್ ಬಲ್ಕಾಗಿ ಇಟ್ಟಿರ್ತಾರೆ, ಒಂದೊಂದರಲ್ಲಿ ಎಂಟೆಂಟು ಹತ್ತು ಪೀಸ್ನ ಐಸ್ ಕ್ರೀಮ್ಸ್ ಇರುತ್ತೆ. ನೋಡಿ ಇಲ್ಲಿ ನೋಡಿ ನ್ಯೂಟೆಲ್ಲ, ನಮ್ಮ ಮಕ್ಕಳನ್ನ ಕರ್ಕೊಂಬಂದು ಇಲ್ಲಿ ಬಿಟ್ಬಿಟ್ರೆ ಹಬ್ಬ ಮಾಡಿಬಿಡ್ತಾರೆ. ಇಲ್ಲಿ ನೋಡಿ ನೆಸ್ಕೆಫೆ ಹೆಂಗಿದೆ. ಇಲ್ಲಿ ನೋಡಿ ನೆಸ್ಕೆಫೆ ಎಲ್ಲ ಪ್ಯಾಕೆಟ್ಸು. ಅಲ್ಲಿ ಕೆಫೆ ಕ್ಲಾಸಿಕ್ ತುಂಬ ಚೆನ್ನಾಗಿರ್ತದಲ್ಲ ನೆಸ್ಕೆಫೆದೆಲ್ಲ. ಜಾಮ್ಸ್ ನೋಡಿ, ಸ್ಟ್ರಾಬೆರಿ ಜಾಮ್ಸ್. ಇದು ಬಿಸ್ಕೂಫ್ ಅಂತ ಬಿಸ್ಕೆಟಲ್ಲಿ ಮಾಡ್ತಾರೆ ಇದು ಬಿಸ್ಕೆಟ್. ಇದೆಲ್ಲ ಓಟ್ಸು ಡಯಟ್ ಮಾಡೋರಿಗೆ, ಮಕ್ಕಳಿಗೆ ಚಾಕೋ ಪಾಪ್ಸ್. ಇದೆಲ್ಲ ಕಾರ್ನು. ಫಿಟ್ನೆಸ್ ಅಂತ ಅಷ್ಟೊಳಗೆ ಫಿಟ್ನೆಸ್ಸೇ ಇದೆ ಎಲ್ಲ. ನೋಡಿ ನಮ್ಮದೆಲ್ಲ ಚಪಾತಿಗಳು, ಪರೋಟಾಗಳು, ಚಪಾತಿಗಳು, ಟಾರ್ಟಿಲಾಸು, ರ್ಯಾಪ್ಸು, ಕ್ರಾಸೆಂಟ್ಸ್. ಬೆಳಗ್ಗೆ ಕಾಫಿಗೆ ಆಗುತ್ತೆ. ಇದು ಏಪ್ರಿಕಾಟ್ದು, ಇದು ಒಂದು ಹಾಕೊಳ್ಳೋಣ. ಪ್ಲಮ್ ಕೇಕು ಬೇಕು ಅಂದರೆ ತಿನ್ಬೋದು, ಅದನ್ನು ಒಂದೆರಡು ಹಾಕೋಣ. ಇಲ್ಲಿ ನೋಡಿ ಬ್ರೆಡ್ಸು, ರಸ್ಗಳು, ಕಪ್ ಕೇಕ್ಸು, ಬನ್ಗಳು. ಇಲ್ಲಿ ನೋಡಿ ವೆಜಿಟೇಬಲ್ಸ್, ಕಟ್ ಫ್ರೂಟ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಈ ಕಟ್ ಫ್ರೂಟ್ಸ್ ತೊಗೊಂಡ್ರೆ ಇಲ್ಲಿ ನಿಮಗೆ ಟೆನ್ ಕತಾರಿ ರಿಯಲ್ಸು, ಅಂದರೆ ಇಷ್ಟಕ್ಕೆ ಇನ್ನೂರ ಮೂವತ್ತು ರೂಪಾಯಿ ಆಯಿತು ಇದಕ್ಕೆ. ಏನು ಒಂದೆರಡು ದ್ರಾಕ್ಷಿ, ಆಮೇಲೆ ಕರ್ಬೂಜ, ಆಮೇಲೆ ಕಲ್ಲಂಗಡಿ ಹಣ್ಣು, ಒಂದು ಸ್ಟ್ರಾಬೆರಿ ಪೀಸು, ಒಂದು ಮೂಸಂಬಿ ಪೀಸು, ಆಮೇಲೆ ಒಂದು ಕಿವಿ ಫ್ರೂಟ್ ಇಟ್ಟಿದ್ದಾನೆ. ಅಷ್ಟಕ್ಕೆ ನಿಮಗೆ ಮುನ್ನೂರು ರೂಪಾಯಿ ಆಗುತ್ತೆ. ನೋಡಿ ಎಲ್ಲ ಕೊಬ್ಬರಿ ಕೊಬ್ಬರಿಗಳು, ಚೆರ್ರಿ ಟೊಮೆಟೊಗಳು. ಇಲ್ಲಿ ನೋಡಿ ದಪ್ಪ ಮೆಣಸಿನ್ಕಾಯಿ ಉದ್ದುದ್ದಿದೆ ಇಲ್ಲಿ. ಇದ್ರಲ್ಲಿ ಬಜ್ಜಿ ಹಾಕ್ಬಿಟ್ರೆ ಕಾಲು ಕೆ ಜಿಗೆ ಕಳ್ಳೆ ಇಟ್ಬೇಕು ಒಂದೊಂದು ಬಜ್ಜಿಗೆ, ಒಂದೊಂದು ಮೆಣಸಿನ್ಕಾಯಿಗೆ. ಸರಿಯಾಗಿದೆ ಸೈಜ್ಗಳು. ಎಲ್ಲ ಇಂಪೋರ್ಟ್ ಆಗೋದ್ರಿ, ಏನೂ ಇಲ್ಲ ಇಲ್ಲಿ. ಬರಳು ಭೂಮಿ, ಮರಡು, ಏನೂ ಇಲ್ಲ. ಭೂಮಿ ಕಂಪ್ಲೀಟ್ಲಿ ಬರಡು ಭೂಮಿ. ಇವ್ರು ಇಲ್ಲಿ ತಗೊಂಬಂದು ಹಾಕಿದ್ದಾರೆ ಗಿಡಗಳು, ಎಲ್ಲ ಒಣಗೋಗ್ಬಿಟ್ಟಿದೆ. ನೀರು ಬಿಟ್ಟರೆ ಬೆಳೆಯಲ್ವಂತೆ ಗಿಡ ಇಲ್ಲಿ. ನೀರು ಹಾಕಿದ್ರೆ ಗಿಡ ಬೆಳೆಯಲ್ಲ. ನೋಡಿ ಸೊಪ್ಪುಗಳು ನೋಡಿ, ಕೊತ್ತಂಬರಿ ಸೊಪ್ಪು, ಇದು ಪುದೀನ ಎಲ್ಲ ಇಂಡಿಯಾಯಿಂದ ಬರುತ್ತೆ ಸೊಪ್ಪುಗಳು. ತರಕಾರಿಗಳೆಲ್ಲ ಮೆಜಾರಿಟಿ ಇಂಡಿಯಾಯಿಂದನೇ ಬರೋದೆಲ್ಲ ಇಲ್ಲಿಗೆ. ಇದೆಲ್ಲ ಜ್ಯೂಸ್ಗಳು. ಈ ಕಡೆ ಬಂದರೆ ಎಲ್ಲ ಮಿಲ್ಕ್ ಶೇಕ್ಸು ಹಿಂಗಿದೆ ನೋಡಿ ಎಲ್ಲ. ಇಲ್ಲಿ ನೋಡಿ ಎಲ್ಲ ಸ್ಟ್ರಾಬೆರಿ ಐಟಮ್ಸ್, ಲಸ್ಸಿಗಳು, ನಾರಿಯಲ್ಲು. ಇಲ್ಲಿ ನೋಡಿ ಎಲ್ಲ ಕೂಲ್ ಡ್ರಿಂಕ್ಸು, ಫ್ರೂಟ್ ಜ್ಯೂಸ್ಗಳು ಎಲ್ಲ ಇಂಪೋರ್ಟೆಡ್. ಏನು ನಿಮ್ಗೆ ಏನು ಸಿಗಲ್ಲ ಇಲ್ಲಿ ಎಲ್ಲ. ನೋಡಿ ಇಲ್ಲಿ ಬಾರ್ಬಿ ಸ್ನ್ಯಾಕ್ ಅಂತ ಸಕ್ಕತ್ತಾಗಿದೆ ಸ್ಟೋರು. ಏನು ಬೇಕೆಲ್ಲ ಸಿಗತ್ತೆ ಇಲ್ಲಿ. ಕ್ಯಾಪುಸಿನೋ ನೋಡಿ, ಸ್ಟಾರ್ ಬಕ್ಸ್ ಅವ್ರದ್ದೇನೆ. ನಾನು ಬೆಳಗ್ಗೆ ಅಲ್ಲಿ ಕೂತ್ಕೊಂಡು ಕುಡ್ದೆ, ಇಲ್ಲೇ ತಗೋಬೋದಾಗಿತ್ತು. ಅಯ್ಯೋ ಬರೀ ಮೂರು ಮುಕ್ಕಾಲು ಕ್ಯೂ ಆರ್. ಅಲ್ಲಿ ಹದಿನೈದು ರೂಪಾಯಿ, ಹದಿನೈದು ಕೋಟೆ ಕತಾರ್ ರಿಯಾಲು. ಇಲ್ಲಿ ಬಂದರೆ ಬರೀ ಮೂರು ಮುಕ್ಕಾಲು ರಿಯಾಲು. ಹಿಂಗೆ ಫ್ರೂಟ್ಸ್ ನೋಡಿ ಎಲ್ಲ ಹೆಂಗಿದೆ, ಫ್ರೂಟ್ಸ್ ಎಲ್ಲ ಪ್ಯಾಕ್ಡು. ಈರುಳ್ಳಿ ನೋಡ್ರಿ ಎಷ್ಟು ದಪ್ಪ ಇದೆ ಒಂದೊಂದು ಈರುಳ್ಳಿ. ಅಯ್ಯಪ್ಪ, ಬಿಳಿ ಈರುಳ್ಳಿ, ಕೆಂಪು ಈರುಳ್ಳಿ. ಇಲ್ಲಿ ನೋಡಿ ಬರೀ ಮೂರು ಕತಾರ್ ರಿಯಲ್ಗೆ ಇಷ್ಟು ಸೌತೆಕಾಯಿ ಬರುತ್ತೆ. ಅಂದರೆ ಅರವತ್ತಾರು ರೂಪಾಯಿಗೆ, ಅರವತ್ತೊಂಬತ್ತು ರೂಪಾಯಿಗೆ ಇಷ್ಟು ಸೌತೆಕಾಯಿ ಬರುತ್ತೆ. ಇಲ್ಲಿ ನೋಡಿ ಶುಂಠಿ ಎಷ್ಟು ದಪ್ಪ ಇದೆ, ಇದು ಅರವತ್ತೊಂಬತ್ತು ರೂಪಾಯಿ ಈ ಶುಂಠಿಗೆ. ಕ್ಯಾರೆಟ್ ನೋಡ್ರಿ ಎಷ್ಟು ದಪ್ಪ ಇದೆ. ಎಲ್ಲ ದಪ್ಪ ದಪ್ಪಾಗಿರೋದೇ ಇಟ್ಕೊಂಡಿದ್ದಾರೆ ಇವರು, ಸಣ್ಣದಾಗಿರೋದು ಒಂದೂ ಇಲ್ಲ ಅವ್ರ ಹತ್ರ. ಅಯ್ಯೋಯಪ್ಪ, ಇಲ್ಲಿ ನೋಡಿ ದಾಳಿಂಬ್ರೆ ಹಣ್ಣು ಎಷ್ಟು ದಪ್ಪ ಇದೆ, ಫುಟ್ಬಾಲ್ ಇದ್ದಂಗಿದೆ ದಾಳಿಂಬ್ರೆ ಹಣ್ಣು. ಕ್ಯಾಮ್ರಾದಲ್ಲಿ ಹೆಂಗೆ ಕಾಣ್ತದೆ ಗೊತ್ತಿಲ್ಲ. ಇಲ್ಲಿ ನೋಡಿ ನಿಂಬೆಹಣ್ಣು ನೋಡಿ ಎಷ್ಟು ದಪ್ಪ ಇದೆ, ನಿಂಬೆಹಣ್ಣು ರೀ ಇದು. ಎಲ್ಲ ಸಿಕ್ಕಾಪಟ್ಟೆ ದಪ್ಪ ಇದೆ. ಟೊಮೆಟೊ ನೋಡಿ, ಅಯ್ಯಪ್ಪ. ಎಲ್ಲ ಡ್ರೈ ಫ್ರೂಟ್ಸು ಇಲ್ಲಿ. ಗೋಡಂಬಿ, ಹುರಿದಿರೋ ಗೋಡಂಬಿಗಳು, ಸಾಲ್ಟ್ ಹಾಕಿರೋ ಗೋಡಂಬಿ. ಇದು ಫ್ರೂಟು ಮ್ಯಾಂಗೋನ ಒಣಗಿಸಿರೋ ಮ್ಯಾಂಗೋ, ಲಾಫಮೆನ್ನು, ಏಪ್ರಿಕಾಟ್ಗಳು ಒಣಗಿಸಿರೋದು, ಬನಾನಾ ಚಿಪ್ಸು, ವಾಲ್ನಟ್ಸು, ಇದು ಕ್ರ್ಯಾನ್ಬೆರೀಸು. ಇಲ್ಲಿ ನೋಡಿ ವಾಲ್ನಟ್ಸ್ ಎಲ್ಲ. ಇದೆಲ್ಲ ಸ್ವೀಟ್ಸು, ಡ್ರೈ ಫ್ರೂಟ್ಸಲ್ಲಿ ಮಾಡಿರೋ ಸ್ವೀಟ್ಸು. ಇದು ನೋಡಿ ಎಷ್ಟು ಚೆನ್ನಾಗಿದೆ, ಚಾಕ್ಲೇಟ್ ಕೋಟೆಡ್ಡು. ನಮ್ಮ ದುಡ್ಡಲ್ಲಿ ಎಂಟುನೂರು ರೂಪಾಯಿ ಆಗುತ್ತೆ. ಇದು ಆಚೆ ಬರ್ತಾ ಇಲ್ಲ, ಇದು ನೋಡೋಣ ನೋಡಿ. ವೆನಿಲಾ ಮತ್ತು ಚಾಕ್ಲೇಟ್ ಫ್ಲೇವರ್ನ ಖರ್ಜೂರದ ಮೇಲೆ ಕೋಟಿಂಗ್ ಮಾಡಿದ್ದಾರೆ, ಅದ್ರ ಮೇಲೆ ಪಿಸ್ತಾ ಉದುರಿಸಿದ್ದಾರೆ. ಖರ್ಜೂರಕ್ಕೆ ಚಾಕ್ಲೇಟ್ ಹಚ್ಚಿ ಅದ್ರ ಮೇಲೆ ಪಿಸ್ತಾ ಹಾಕೊಂಡು ತಿಂತಾರೆ ಇವರು. ಎಂಟುನೂರು ರೂಪಾಯಿ ಆಗುತ್ತೆ ನಮ್ಮ ನಮ್ಮ ದುಡ್ಡಲ್ಲಿ ಅದು. ಇದೆಲ್ಲ ಡೇಟ್ಸು. ಈ ಡೇಟ್ಸ್ ಮಧ್ಯದಲ್ಲಿ ಗೋಡಂಬಿಗಳು ಇಟ್ಟಿದ್ದಾರೆ ನೋಡಿ ಇಲ್ಲಿ. ಎಲ್ಲ ಸ್ವೀಟ್ಸು. ಇದು ಎಲ್ಲ ಡ್ರೈ ಫ್ರೂಟ್ಸು, ಡ್ರೈ ಫ್ರೂಟ್ಸಲ್ಲಿ ಮಾಡಿರುವಂಥ ಸ್ವೀಟ್ಸ್ಗಳು. ಆಮೇಲೆ ಕುಕ್ಕೀಸು, ಡ್ರೈ ಫ್ರೂಟ್ಸ್ ಕುಕ್ಕೀಸ್. ಒಳಗಡೆ ಇದಾಕಿದ್ದಾರೆ ಜೆಲ್ಲಿಗಳು, ಜೆಲ್ಲಿ ಮಿಕ್ಸ್ ಆಗಿರುತ್ತೆ.
In the language.
ಹಿಂಗೆ ನೋಡಿ, ಇದು ಮೈನ್ ಟಿಕೆಟಿಂಗ್ ಸೆಂಟ್ರು ಫಿಫಾದು, ಡಿ ಇ ಸಿ ಸಿ ಅಂತ, ದೋಹಾ ಎಕ್ಸಿಬಿಷನ್ ಸಿಟಿ ಸೆಂಟರ್ ಅಂತ.
ಇಲ್ಲಿಗೆ ಟಿಕೆಟ್ ತೊಗೊಳಕ್ಕೆ ಬಂದಿದ್ದೀವಿ. ಕ್ಯೂ ನೋಡಿ ನೋಡಿ ಅಲ್ಲಿದೆ ಕ್ಯೂ. ಅಲ್ಲಿಂದ ಹಿಂಗೆ ಬಂದು ಅಲ್ಲೇ ಎರಡು ಮೂರು ಲೈನ್ ಇದೆ. ಅಲ್ಲಿಂದ ಹಿಂಗೆ ಬಂದು ಅಲ್ಲಿಗೆ ಹೋಗಿ ಈಗ ಅಲ್ಲಿ ಮುಂದೆ ಹೋಗಿ ಅಲ್ಲಿಂದ ಅಲ್ಲಿಗೆ ಬಂದು ನಾನು ಇಲ್ಲಿ ನಿಂತಿದ್ದೀನಿ. ನಮಸ್ಕಾರ ಸ್ನೇಹಿತರೆ, ಇನ್ನು ನೋಡಿ ವೋಡಾಫೋನ್ನವರು ಇಲ್ಲಿ ಕತಾರ್ಗೆ ಫ್ಯಾನ್ ವಿಲೇಜಿಗೆ ಬರೋರು ಮಾತ್ರ, ಅವ್ರಿಗೆ ಮಾತ್ರ ಎಕ್ಸ್ಕ್ಲೂಸಿವ್ ಆಗಿ ಸಿಮ್ ಕೊಡ್ತಾ ಇದ್ದಾರೆ, ಫ್ರೀ ಸಿಮ್. ಇದರಲ್ಲಿ ನಿಮಗೆ two fifty minutes talk time validity ಇರುತ್ತೆ. ಎರಡು ದಿವಸದಲ್ಲಿ ಫಾರ್ಟಿ ಏಯ್ಟ್ ಅವರ್ಸಲ್ಲಿ ಯೂಸ್ ಮಾಡ್ಕೋಬೋದು ನೀವು. ಇಂಟರ್ನ್ಯಾಷನಲ್ ಕಾಲ್ಸು ಮಾಡ್ಬೋದು, ಲೋಕಲ್ ಕಾಲ್ಸು ಮಾಡ್ಬೋದು. ನಾವು ಇಂಡಿಯಾಗೂ ಫೋನ್ ಮಾಡ್ಬೋದು. ಇನ್ನೂರೈವತ್ತು ನಿಮಿಷ ಇರುತ್ತೆ. ಇನ್ನೂರೈವತ್ತು ನಿಮಿಷ ಇನ್ಕಮಿಂಗ್ ಕಾಲ್ಸ್ ಫ್ರೀ ಇರುತ್ತೆ. ಅದಾದಮೇಲೆ per day four G B data free. ಎರಡು ದಿನಕ್ಕೆ ಎಂಟು ಜಿ ಬಿ ಡೇಟಾ ಸಿಗುತ್ತೆ. ಆ ಕಾರ್ಡ್ ಹೆಂಗಿರುತ್ತೆ ಅಂತ ನೋಡಿಸ್ತೀನಿ ನೋಡಿ. ಈ ಥರ ಇರುತ್ತೆ ಕಾರ್ಡ್ ಅದು. ಇದು ಗಿರೀಶ್ ನ್ಯಾಷನಾಲಿಟಿ ನೋಡಿ. ಟ್ವೆಂಟಿ ತ್ರೀ ಟ್ವೆಲ್ಲಿಂದ ಹಿಡಿದು, ಅಲ್ಲ ಒನ್ ಲೆವೆನ್ನಿಂದ ಹಿಡಿದು ನವಂಬರ್ ಒಂದನೇ ತಾರೀಕಿಂದ ಹಿಡಿದು ಇಪ್ಪತ್ತ್ಮೂರು ಡಿಸೆಂಬರ್ವರೆಗೂ ವ್ಯಾಲಿಡಿಟಿ ಇರುತ್ತೆ. ಸೊ ಇದು ಈ ಕಡೆ ಇಂಗ್ಲೀಷ್ ಹಿಂಗೆ ಅರ್ಧ, ಈ ಕಡೆ ಪೋರ್ಷನ್ ಅರಬಿಕ್, ಅರಬಿಕ್ಕೋ ಪರ್ಷಿಯನೋ ಯಾವುದೋ ಒಂದು ಈ ಕಡೆ ಪೋರ್ಷನ್ ಹಿಂಗೆ ಉಲ್ಟಾ ಮಾಡಿ ತೊಗೋಬೇಕು. ಸೊ ಇದು ಪರ್ಮಿಟ್, ಇದು ನಾನು ನೋಡ್ಸೋರು ಸಾಕು. ಇದು ನಮ್ಮ ಫೋನಲ್ಲಿ ಇರುತ್ತೆ, ಇದೇ ಫೋನಲ್ಲಿ ಇರೋದ್ರಿಂದ ತೆಗೆದು ನೋಡ್ಸೋಕ್ಕಾಗಲ್ಲ ನಾನು ನಿಮಗೆ. ಇದು ಸ್ಕ್ಯಾನ್ ಮಾಡಿದ್ರೆ ಸ್ಕ್ಯಾನ್ ಎಲ್ಲಿ ಬೇಕಾದ್ರೂ ಅಲ್ಲಿ ಸ್ಕ್ಯಾನ್ ಆಗ್ತಾ ಇರುತ್ತೆ. ಸುಮ್ಮನೆ ಹಿಂಗಂದ್ರೆ ಸ್ಕ್ಯಾನ್ ಆಗ್ತಾ ಇರುತ್ತೆ. ಮೆಟ್ರೋ ಹತ್ತಿ ಏನು ಬೇಕಾದ್ರೂ ಹತ್ತಿ ಹೋಗ್ತಾ ಇರೋದು, ಸುತ್ತಾ ಇರೋದು ಕತಾರ್ ಪೂರ್ತಿ. Hello, do you serve beer? What? ನಮಸ್ಕಾರ ಸ್ನೇಹಿತರೆ, ನೋಡಿ ಈ ಇದು ಮೆಟ್ರೋ ಸ್ಟೇಷನಿಂದ ಆಚೆ ಬಂದೆ ಜಸ್ಟು. ರಸ್ ಬೂ ಅಬೌದ್ ಅಂತ ಅಲ್ಲಿದೆ ನೋಡಿ ಹೆಸರು, ರಸ್ ಬೂ ಅಬೌದ್. ಈ ಮೆಟ್ರೋ ಸ್ಟೇಷನ್ ಗೋಲ್ಡ್ ಲೈನಲ್ಲಿ ಬರುತ್ತೆ. ನಾವಿರೋದು, ನಾನು ಫ್ಯಾನ್ ವಿಲೇಜ್ ಇರೋದು ಜಾಫರಾನ್ ಫ್ಯಾನ್ ವಿಲೇಜ್ ಅಂತ, ಅದು ರೆಡ್ ಲೈನಲ್ಲಿ ಲಾಸ್ಟಲ್ಲಿ ಬರುತ್ತೆ, ಲುಸಾಯಿಲ್ ಸ್ಟೇಡಿಯಂ ಹತ್ರ. ಈ ಮೆಟ್ರೋ ಸ್ಟೇಷನಿಂದ ಆಚೆ ಬಂದ ತಕ್ಷಣವೇ ನೋಡಿ ಇದು stadium number nine seventy four ಅಂತ ಇದ್ರ ಹೆಸರು, ಸ್ಟೇಡಿಯಂ ನೈನ್ ಸೆವೆಂಟಿ ಫೋರ್. ಇದು ಕಂಪ್ಲೀಟ್ಲಿ ಕಂಟೈನರ್ಗಳಲ್ಲಿ ಕಟ್ಟಿರೋದು ಸ್ಟೇಡಿಯಮ್. ಅಂದರೆ ಈ ನಮ್ಮ ಇಂಡಿಯಾ ಫಿಲಮ್ಗಳಲ್ಲಿ ಶೂಟಿಂಗ್ ತೊಗೊತಾರೆ ನೋಡಿ, ಎಲ್ಲೋಗಿ ಇದರಲ್ಲಿ ಪೋರ್ಟ್ಗಳಲ್ಲಿ ಬಂದರುಗಳಲ್ಲಿ ಶೂಟಿಂಗ್ ತೊಗೊತಾರೆ. ಸಿಟಿಲೇ ಹೇಳ್ತಾನೆ ವಿಲನ್ನು, ಹೀರೋ ಅಟ್ಟಿಸ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಕಂಟೈನರ್ ಹತ್ರ ಕರ್ಕೊಂಡೋಗಿ ಅಲ್ಲೇ ಹೊಡಿತಾನೆ. ನಮ್ಮ ಫಿಲಮ್ಗಳಲ್ಲಿ ನೋಡಿದ್ದೀವಿ. ನೋಡಿ ಗೆಳೆಯರೇ, ಎಷ್ಟು ದೊಡ್ಡದಾಗಿದೆ ವರ್ಲ್ಡ್ ಕಪ್ಪು. ಸ್ಟೇಡಿಯಂ ಮುಂದೆನೇ ಇಟ್ಟಿದ್ದಾರೆ ಫುಟ್ಬಾಲ್ ವರ್ಲ್ಡ್ ಕಪ್. ಅದ್ರ ಹತ್ರ ಒಂದು ಫೋಟೋ ತಗೊಳ್ಳೋಣ. ಸ್ಟೇಡಿಯಂ ನೈನ್ ಸೆವೆಂಟಿ ಫೋರ್ ಇದು. ಇದೇನಕ್ಕೆ ನೈನ್ ಸೆವೆಂಟಿ ಫೋರ್ ಅಂತ ಹೆಸರು ಬಂತು ಅಂತ ಓದಿದ್ದೆ, ಮತ್ತೆ ಮರ್ತೋಗ್ಬಿಟ್ಟಿದ್ದೀನಿ. ಇಷ್ಟೊಂದು ಸ್ಟೇಡಿಯಮ್ಗಳ ಬಗ್ಗೆ ಓದಿ.
Stadium nine seventy four. ಈ ಸ್ಟೇಡಿಯಂ ನಾನು ನೋಡ್ಸೋಕ್ಕೋಸ್ಕರ ಬಂದೆ. ನಮ್ಮ ಭಾರತೀಯರ ಹೆಣಗಳ ಮೇಲೆ ಕಟ್ಟಿದ್ದಾರೆ ಅಂತ ಎಲ್ಲದರಲ್ಲೂ ಬರೀತಾ ಇದ್ದಾರೆ. ಸುಮಾರು ಜನ ಸತ್ತಿದ್ರು, ಸುಮಾರು ಜನಕ್ಕೆ ಪೇಮೆಂಟ್ ಕೊಡಲಿಲ್ಲ. ಅದು ವರ್ಲ್ಡ್ ಕಪ್ ಟೈಮ್ನಲ್ಲಿ ಗಲಾಟೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಕ್ಕೆ ಒಂದು ಸ್ವಲ್ಪ ಪೇಮೆಂಟ್ ಕ್ಲಿಯರ್ ಮಾಡಿ ಮತ್ತೆ ಕೆಲಸ ಮಾಡಿಸ್ತಾ ಇದ್ದಾರೆ. ದಿನಕ್ಕೆ ಹನ್ನೆರಡರಿಂದ ಹದಿನಾಲ್ಕು ಗಂಟೆ ಕೆಲಸ ಮಾಡಿಸ್ತಾ ಇದ್ದಾರೆ. ಫ್ಯಾನ್ ವಿಲೇಜ್ಗಳಲ್ಲಿರೋ ಇಂಡಿಯನ್ಸ್ನ ಕೇಳಿ, ಅವ್ರ ಕತೆಗಳೆಲ್ಲ ಕೇಳಿ ತುಂಬ ಬೇಜಾರಾಗೋಯ್ತು. ಇರೋ ಬರೋ ಸ್ಟೇಡಿಯಮ್ದೆಲ್ಲದನ್ನು one day single day city tour book ಮಾಡಿದ್ದೆ ಕ್ಯಾಬಲ್ಲಿ. ಮುನ್ನೂರೈವತ್ತು ರಿಯಾಲಿಗೆ ಮಾತಾಡಿದ್ದೆ. ಒಂದು ರಿಯಾಲ್ ಇಪ್ಪತ್ನಾಲ್ಕು ರೂಪಾಯಿ, ಸುಮಾರು ಆರೂವರೆ ಏಳು ಸಾವಿರ ರೂಪಾಯಿ. ಎಲ್ಲ ಕೇಳಿ ಬೇಜಾರಾಗಿ ಬೆಳಗ್ಗೆ ಅವನು ಕ್ಯಾನ್ಸಲ್ ಮಾಡಿದೆ. ಆ ಡ್ರೈವರು ಬುಕ್ ಮಾಡಿದವನು ಅವನು ನೌಶಾದ್ ಅಂತ, ಅವನು ಕೇರಳದವನು. ಇಲ್ಲ ಬೇಡ ಗುರು, ನಂಗೆ ಆರಾಮಿಲ್ಲ ಅಂತ ಹೇಳ್ಬಿಟ್ಟು ಭಾಳ ಬೇಸರ ಆಗೋಯ್ತು. ಇದೊಂದು ಸ್ಟೇಡಿಯಂ ಕಂಟೈನರ್ಗಳಲ್ಲಿ ಕಟ್ಟಿದ್ದಾರೆ ಅಂತ ಗೊತ್ತಾಯಿತು. ಅದಕ್ಕೆ ನಿಮಗೆಲ್ಲ ಇದು ನೋಡ್ಸೋಣ ಅಂತ ಇಲ್ಲಿಗೆ ಬಂದೆ. ಕಂಟೈನರ್ ಯೂಸ್ ಮಾಡಿ ಕಟ್ಟಿದ್ದಾರೆ. ಇದು ವರ್ಲ್ಡಲ್ಲಿ ಓನ್ಲಿ ಸ್ಟೇಡಿಯಂ ಈ ಥರ ಮಾಡಿರೋದು. ನಾವು ಏನು ಅಲ್ಲಿ ನೋಡ್ತೀವಿ ಅದರಲ್ಲಿ ಕಟ್ಟಿರುವಂಥ ಸ್ಟೇಡಿಯಂ ಇದು.
This train terminates at Ras Abu Aboud. المحطة الأخيرة هي رأس عبود. This station is Ras Abu Aboud.
ನೋಡಿ ಸ್ನೇಹಿತರೆ, ಇದು ಮೆಟ್ರೋ ಸ್ಟೇಷನ್, ಇದು ಏರ್ಪೋರ್ಟ್ ಅಲ್ಲ ಇದು. ರಸ್ ಅಲ್ ಅಬೂದ್ ಅಂತ ಗೋಲ್ಡ್ ಲೈನಲ್ಲಿ, ಗೋಲ್ಡ್ ಲೈನು ರೆಡ್ ಲೈನು ಈ ಥರ ಎಲ್ಲ ಇದೆ ಅವ್ರದ್ದು. ಅದರಲ್ಲಿ ಸ್ಟೇಡಿಯಂ ಇದು, ಸಾರಿ ಇದು ಮೆಟ್ರೋ ಸ್ಟೇಷನ್ ಇದು. ನಾನಿವಾಗ ಸ್ಟೇಡಿಯಂ ನೈನ್ ಸೆವೆಂಟಿ ಫೋರ್ಗೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ನಂದು ಮ್ಯಾಚ್ ಇರೋದು ಅಲ್ ತುಮಾಮಾ ಸ್ಟೇಡಿಯಮಲ್ಲಿ ಸಂಜೆ ಏಳು ಗಂಟೆಗೆ. ಈಗ ಟೈಮು ಹನ್ನೆರಡು ಮುಕ್ಕಾಲು ಇವಾಗ ಇಲ್ಲಿ ಮಧ್ಯಾಹ್ನ. ಇದು ಈ ಥರ ನಾವು ಏರ್ಪೋರ್ಟ್ಗಳಲ್ಲಿ ನೋಡಿದ್ದೀವಿ, ಇದೆಲ್ಲ ಮೆಟ್ರೋ ಸ್ಟೇಷನ್ ಇವರು.
ಲುಸಾಯಿಲ್ ಸ್ಟೇಡಿಯಮ್ಮು ಕತಾರ್ ದೋಹಾದಲ್ಲಿದ್ದೀವಿ. ಇದು ಲುಸಾಯಿಲ್ ಮೆಟ್ರೋ ಸ್ಟೇಷನ್ನು. ಈ ಮೆಟ್ರೋ ಸ್ಟೇಷನ್ನಿಂದ ಈಗ ಆಚೆ ಬಂದ್ವಿ. ಬಂದರೆ ಇಲ್ಲಿ ಲುಸಾಯಿಲ್ ಸ್ಟೇಡಿಯಮ್, ಇಲ್ಲೇ ಫೈನಲ್ಸ್ ನಡೆಯೋದು ವರ್ಲ್ಡ್ ಕಪ್ದು. ಆಮೇಲೆ ಸೆಮಿಫೈನಲ್ ಮ್ಯಾಚು ಒಂದು ನಡೆಯುತ್ತೆ. ಇಂಪಾರ್ಟೆಂಟ್ ಸೆಮಿಫೈನಲ್ಲು, ಫೈನಲ್ಲು ಇದೆಲ್ಲ ಇಲ್ಲಿ ನಡೆಯುತ್ತೆ. ಸ್ಟ್ರೈಟಾಗಿ Janamatha ನಿಮಗೆ ದೋಹಾಯಿಂದ ರಿಪೋರ್ಟಿಂಗ್ ಮಾಡ್ತಾಯಿದೆ. ಕನ್ನಡದ ಏಕೈಕ ಚಾನಲ್ಲು ನಿಮಗೆ ದೋಹಾಯಿಂದ ಬರ್ತಾ ಇರೋದು ಲೈವ್.
العودة من جانب البولنديين، لكنها أصبحت لمصلحة الجزر حارس المرمى. بدأت المكسيك، بدأت المكسيك يا سادة تقترب من هدف المباراة الأول من الضربة.